ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಸುಸ್ವಾಗತ. ಇವತ್ತಿನ ವಿಶೇಷ ಭಗವದ್ಗೀತೆಯ ಶ್ಲೋಕವನ್ನು ತಿಳ್ಕೊಳ್ಳೋ ಸಮಯ ಬಂದಿದೆ. ಹಾಗಾಗಿ ಭಗವದ್ಗೀತೆಯ ಶ್ಲೋಕವನ್ನು ಇವತ್ತು ಐವತ್ತೊಂಬತ್ತನೇ ಶ್ಲೋಕ ಏನಿದೆ ಮತ್ತು ಅದರ ಬಗ್ಗೆ ಅರ್ಥ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಇವತ್ತಿನ ವಿಶೇಷ ಭಗವದ್ಗೀತೆಯಲ್ಲಿ ಬರುವ ನಮ್ಮ ಇಂದ್ರಿಯಗಳನ್ನು ಮತ್ತು ನಮ್ಮ ಮುಂದಿನ ದಿನಗಳಲ್ಲಿ ದೇಹ ಮತ್ತು ಶಾಂತಿ ಹೃತ್ಪೂರ್ವವನ್ನು ಯಾವ ಥರ ಇಟ್ಕೊಳ್ಬೇಕು ಅನ್ನುವ ಒಂದು ಸಂಪೂರ್ಣ ಸಂದರ್ಶನವನ್ನು ನೀಡಲಾಗಿದೆ. ಹಾಗಾಗಿ ಇವತ್ತಿನ ಭಗವದ್ಗೀತೆಯನ್ನು ಸಂಪೂರ್ಣ ನೋಡಿ ಮತ್ತು ನಮ್ಮ ಒಂದು ದೇಹವನ್ನು ಮತ್ತು ನಮ್ಮ ದೇಹದಲ್ಲಿ ಬರುವ ಇಂದ್ರಿಯಗಳು ಅಂದರೆ ಕಿವಿ, ನಾಲಿಗೆ, ಬಾಯಿ, ಮೂಗು ಇಂತಾದ ಮುಂತಾದಗಳನ್ನು ನಾವು ನಮ್ಮ ಹತೋಟಿನಲ್ಲಿ ಯಾವ ಥರ ಇಟ್ಕೋಬೇಕು ಅನ್ನುವ ಒಂದು ಸಂದರ್ಶನ ನೀಡಿದೆ. ಹಾಗಾಗಿ ಯಾರು ಸ್ಕಿಪ್ ಮಾಡ್ದಂಗೆ ಸಂಪೂರ್ಣ ನೋಡಿ. ಇವತ್ತಿನ ಜ್ಞಾನ ಸಂಪೂರ್ಣ ಒಂದು ಕೃಷ್ಣನ ಒಂದು ಇಂದ್ರಿಯಗಳ ಬಗ್ಗೆ ಒಂದು ಸಂಪೂರ್ಣ ಜ್ಞಾನ ಇದೆ. ಹಾಗಾಗಿ ಇವತ್ತು ಸಂಪೂರ್ಣವಾಗಿ ನೋಡಿ ಮತ್ತು ಶ್ಲೋಕವನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ಶ್ಲೋಕ ಏನಿದೆ ಮತ್ತು ಅದರ ಬಗ್ಗೆ ಚರ್ಚಿಸೋಣ ಬನ್ನಿ. ಇವತ್ತಿನ ಶ್ಲೋಕ ವಿಷಯ ವಿನವರ್ತನೆ ನಿರಾಹಾರಸ್ಯ ದೇಹನಂ ರಸ್ವಜ್ವರಂ ರಸೋಪಸ್ಯ ಪರಂ ದೃಷ್ಟ್ಯಂ ವೈ ನಿರ್ವಹರತೆ. ಇದರ ಅರ್ಥ ಏನಂದ್ರೆ, ದೇಹಸ್ಥಃ ಆತ್ಮನನ್ನು ಇಂದ್ರಿಯ ಸುಖದಿಂದ ದೂರ ಮಾಡಬಹುದು, ಆದರೆ ಇಂದ್ರಿಯ ಸುಖ ವಸ್ತುಗಳ ರುಚಿಯ ಉಳಿಯುತ್ತದೆ. ಆದರೆ ಇನ್ನೂ ಉತ್ತರವಾದ ರುಚಿಯ ಅನುಭವದಿಂದ ಈ ಆಸಕ್ತಿಗಳನ್ನು ಕೊನೆಗಾಣಿಸಿದರೆ ಆತನ ಪ್ರಜ್ಞೆಯನ್ನು ಸ್ಥಿರವಾಗಿ ಇರುತ್ತದೆ. ಅಂದರೆ ನಮ್ಮ ಇಂದ್ರಿಯಗಳನ್ನು ನಮ್ಮ ಹತೋಟಿನಲ್ಲಿ ಇಟ್ಕೋಬೇಕು ಮತ್ತು ನಮ್ಮ ಇಂದ್ರಿಯಗಳನ್ನು ಸುಖದಿಂದ ರುಚಿಗೊಳ್ಳುತ್ತಾ ಅದನ್ನು ತಿಳ್ಕೊಳ್ಳೋಕ್ಕಿಂತ ನಮ್ಮ ಇಂದ್ರಿಯಗಳನ್ನು ಪ್ರಜ್ಞೆಯಿಂದ ಒಂದು ಜ್ಞಾನದಿಂದ ಸಂಪೂರ್ಣವಾಗಿ ತಿಳ್ಕೋಬೇಕು. ಅದರಲ್ಲಿ ಒಂದು ಸಂದರ್ಶನವನ್ನು ನೀಡುತ್ತದೆ. ನಮ್ಮ ಇಂದ್ರಿಯಗಳನ್ನು ಒಂದು ಅಸಧ್ಯವಲ್ಲಾರ್ದಂಗೆ ಮತ್ತು ಪ್ರಜ್ಞೆಯಿಂದ ಸಂಪೂರ್ಣವಾಗಿ ನೋಡಿದಾಗ ಅಲ್ಲಿನ ಒಂದು ಇಂದ್ರಿಯವನ್ನು ನಮ್ಮ ಒಂದು ಪ್ರಜ್ಞೆ ಪ್ರತಿಜ್ಞೆಯಲ್ಲಿ ಒಂದು ಜ್ಞಾನವಂತ ಅಂತ ಶ್ರೀ ಕೃಷ್ಣ ಪರಮಾತ್ಮವನ್ನು ಅವರು ಈ ತರ ಹೇಳ್ತಿದ್ದಾರೆ. ಇದರ ಸಂಪೂರ್ಣ ಅರ್ಥ ಏನಂದ್ರೆ, ಮನುಷ್ಯನು ಆಧ್ಯಾತ್ಮಿಕವಾಗಿ ನೆಲೆಗೊಳ್ಳದಿದ್ದರೆ ಇಂದ್ರಿಯ ಸುಖವನ್ನು ಕೊನೆಗಾಣಿಸಲು ಸಾಧ್ಯವಾಗುವುದಿಲ್ಲ. ಅಂದ್ರೆ ಮನುಷ್ಯನು ಯಾವಾಗ ಮುಕ್ಕಾಗುತ್ತಾನೆ ಅಂದ್ರೆ ಏನನ್ನಾದ್ರೂ ತನ್ನ ಒಂದು ಏನಾರಾಗ್ಲಿ ಅನಾಹುತ ಆದಾಗ ಮನುಷ್ಯಗೆ ಇಂದ್ರಿಯ ಬಗ್ಗೆ ಅಷ್ಟೊಂದು ಅವಲಂಬಿತ ಇರೋದಿಲ್ಲ. ಮತ್ತು ಅದರಲ್ಲಿ ಏನನ್ನಾಗ್ಲಿ ಒಂದು ಮುಕ್ಕಾದಾಗ ಮುಂದಿನ ಏನನ್ನಾಗ್ಲಿ ಇಂದ್ರಿಯಗಳ ಜೊತೆ ಸುಖವಾಗಿ ಇರೋಕೆ ಸಾಧ್ಯವಿಲ್ಲ ಅಂತ ಶ್ರೀಕೃಷ್ಣ ಪರಮಾತ್ಮನು ಶ್ಲೋಕದಲ್ಲಿ ಇಂದ್ರಿಯ ಬಗ್ಗೆ ಹೇಳ್ತಿದ್ದಾರೆ. ಮತ್ತು ನಿಯಮಗಳ ಗುಣಗಳಾಗಿ ವಿಷಯಗಳನ್ನು ಸುಖವನ್ನು ನಿಯಂತ್ರಿಸುವುದೇನೆಂದ್ರೆ ರೋಗಿಯನ್ನು ಕೆಲವು ಬಗೆಯ ತಿಂಡಿ ತಿನ್ನಿಸುವ ಮುಂಚಿತದಂತೆ ಇಂದ್ರಿಯ ಸಹ ನಿಯಂತ್ರಿಸಿದ ಹಾಗೂ ರೋಗಿಗೆ ಆ ಈ ನಿಯಮಗಳನ್ನು ಇಷ್ಟವಾಗುವುದು ಇಲ್ಲ. ತಿಂಡಿ ತಿನಿಸುಗಳು ರುಚಿಯೂ ಹೊಂದುವುದಿಲ್ಲ. ಯಮ ನಿಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಪ ಧರಣ ಧಾನ್ಯ ಮೊದಲಾದ ಅಷ್ಟಾಂಗ ಯೋಗದಂತಹ ಆಧ್ಯಾತ್ಮಿಕ ಪ್ರಕ್ರಿಯೆಯಿಂದ ಇಂದ್ರಿಯಗಳ ಮಾಡಬೇಕು ಎಂದು ಮತ್ತು ಉತ್ತಮ ತಿಳುವಳಿಕೆ ಇಲ್ಲದೆ ಕಡಿಮೆ ಬುದ್ಧಿಯ ಜನರಿಗೆ ಹೇಳಲಾಗುತ್ತದೆ. ಅಂದರೆ ನಾವು ಹೇಳಿದ ಪ್ರಕಾರ ಇಂದ್ರಿಯಗಳನ್ನು ನಾವು ಸಂಪೂರ್ಣವಾಗಿ ತಿಳ್ಕೋಬೇಕು. ಈಗ ನಾವು ರೋಗಿಗಳಿಗೆ ಹೋಗಿ ಅದು ತಿನ್ನು ಇದು ತಿನ್ನು ದಿನಸಿ ತಿಂಡಿಗಳನ್ನು ಕೊಟ್ಟ ನಂತರ ಅವರು ತಿನ್ನೋಕೆ ಆಗಲ್ಲ, ಅವರಿಗೆ ಬಾಯಿ ರುಚಿ ಹೋಗಿರುತ್ತೆ. ಅದೇ ತರ ನಮ್ಮ ಇಂದ್ರಿಯಗಳನ್ನು ನಾವು ಏನನ್ನಾದ್ರೂ ತಿನ್ಸಿದ್ರೆ ಏನನ್ನಾದ್ರೂ ಒಳ್ಳೇದು ಕೆಟ್ಟದ್ದು ಅಂತ ನಾವು ಸಂಪೂರ್ಣವಾಗಿ ತಿಳಿಸಿ ನಮ್ಮ ಇಂದ್ರಿಯಗಳಿಗೆ ನಾವು ಊಟ ಹಾಕಿ ಏನ ತಿಂಡಿಗಳೇ ಆಗ್ಲಿ ಅವರು ಉದಾಹರಣೆಗಾಗಿ ಒಂದು ರೋಗಿಯ ಬಗ್ಗೆ ಹೇಳಿದ್ದಾರೆ. ಹಾಗಾಗಿ ನಮ್ಮ ಜೀವನವನ್ನು ಒಂದು ಒಳ್ಳೆ ಸಂದರ್ಶನಗಳಿಂದ ಕೂಡಿ ಹುಡ್ಕೋಬೇಕು ಮತ್ತು ಅದನ್ನು ನಿಜವಾಗಿ ಇಟ್ಕೊಳ್ತಾ ಹೋಗ್ತಾ ಇರ್ಬೇಕು ಅಂತ ಹೇಳ್ತಿದ್ದಾರೆ. ಮತ್ತು ಆದರೆ ಕೃಷ್ಣ ಪ್ರಜ್ಞೆಯಲ್ಲಿ ಮುಂತಾದವರಿಂತ ಪರಮ ಪ್ರಭು ಶ್ರೀ ಕೃಷ್ಣನ ಸೌಂದರ್ಯವನ್ನು ಸವಿದನಿಗೆ ನಿಯೋಜಿತವಾದ ಐಹಿಕ ವಿಷಯಗಳನ್ನು ರುಚಿಯಾಗುವುದಿಲ್ಲ. ಅಂದ್ರೆ ಸರ್ವ ಕೃಷ್ಣ ಅವರಾದ ಅವರು ಸರ್ವ ಸುಂದರವಾದರೂ ಸಹ ಅವರ ಒಂದು ರುಚಿಯನ್ನು ಅಂದ್ರೆ ಇಂದ್ರಿಯಗಳ ರುಚಿಯನ್ನು ಅವರಿಗೆ ತಗೊಳ್ಳೋದಕ್ಕೆ ಆಗಲ್ಲ. ನನ್ನ ಭಕ್ತನಾದವನಿಗೆ ತಗೊಳ್ಳೋಕೆ ಆಗಲ್ಲ. ಅವನಿಗೆ ಒಂದು ಪ್ರಜ್ಞೆಯ ಒಂದು ಜ್ಞಾನವನ್ನು ನಾವು ನೀಡಿರ್ತೇವೆ. ಹಾಗಾಗಿ ಆತನನ್ನು ನಾವು ಕೊಡೋಕೆ ಆಗಲ್ಲ, ಆತನನ್ನು ರುಚಿ ತಗೊಳ್ಳೋಕೆ ಆಗೋದಿಲ್ಲ ಅಂತ ಶ್ರೀಕೃಷ್ಣ ಪರಮಾತ್ಮ ಅವರು ಹೇಳ್ತಿದ್ದಾರೆ. ಮತ್ತು ಇವತ್ತಿನ ಶ್ಲೋಕ ನಿಮ್ಗೆ ತಿಳಿದಿದೆ ಮತ್ತು ಅದ್ರ ಬಗ್ಗೆ ನಿಮ್ಗೆ ಸಂಪೂರ್ಣ ಜ್ಞಾನ ಸಿಕ್ಕಿದೆ ಅಂತ ನಾನು ತಿಳ್ಕೊಂತೀನಿ. ಇವತ್ತಿನ ಶ್ಲೋಕ ನಿಮ್ಮ ಜೀವನದ ಒಂದು ಇಂದ್ರಿಯಗಳನ್ನು ಯಾವ ತರ ಇಟ್ಕೋಬೇಕು ಅನ್ನುವ ಒಂದು ಸಂದರ್ಶನ ನೀಡಿದೆ. ಹಾಗಾಗಿ ಇವತ್ತಿನ ಶ್ಲೋಕವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಅರವತ್ತನೇ ಶ್ಲೋಕವನ್ನು ಹೇಳ್ತೀನಿ. ಹಾಗಾಗಿ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನಮ್ಮ ಯೂಟ್ಯೂಬ್ ಚಾನಲನ್ನು ಒಂದು ದೊಡ್ಡ ಮಟ್ಟಿಗೆ ಒಯ್ಯಬಹುದು. ಹಾಗಾಗಿ ಇವತ್ತಿನ ವಿಷಯ ಮತ್ತು ಶ್ಲೋಕವನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಶ್ಲೋಕ ಮುಕ್ತಾಯಗೊಳಿಸೋದಕ್ಕಿಂತ ಮೊದಲು ಒಂದು ಶ್ರೀಕೃಷ್ಣ ಪರಮಾತ್ಮನ ಒಂದು ಜಪ ಮಾಡಿ ಮುಗಿಸೋಣ. ಹರೇ ಕೃಷ್ಣ ಹರೇ ರಾಮ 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 ಹರೇ ಕೃಷ್ಣ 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 ಹರೇ ರಾಮ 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 ಹರೇ ಕೃಷ್ಣ. ತಸ್ವಂ ನಿರೋಧ್ಯಾಗ್ಯಂ ಪರಮಾತ್ಮಂ ಹರಿಸತ್ವಂ ಹನುಮಾನ್ ಯತ್ತು ಈ ಜಪವನ್ನು ಮಾಡಿದ್ವಿ. ಎಲ್ಲರಿಗೂ ರಾಜರಾಜ. ಇವತ್ತಿನ ಶ್ಲೋಕವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.